Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ಪಿನ್ನನ್ನು ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 500 ಸಬ್ಸ್ಕ್ರೈಬರ್ ಇದ್ದರೆ ಸಾಕು, ನೀವು ಕೂಡ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಯೂಟ್ಯೂಬರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಆಗಸ್ಟ್ 1ರಿಂದ ಆಗಸ್ಟ್ 31ವರೆಗೂ ನೀವು ಎಷ್ಟು ಬೇಕಾದ್ರೂ ಅರ್ನಿಂಗ್ ಮಾಡ್ಬೋದು. ಮ್ಯಾಕ್ಸಿಮಮ್ 1,000ದಿಂದ 50,000ವರೆಗೂ ಅರ್ನಿಂಗ್ ಮಾಡ್ಬೋದು. ಅದು ಹೇಗೆ, ಏನು ಕತೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದೇ ಯೂಟ್ಯೂಬಿಂದ ಅರ್ನಿಂಗ್ ಮಾಡಬೇಕು ಅಂತ ಹೇಳಿ. ಬಟ್ ಆ ಅರ್ನಿಂಗ್ 1,000 ಸಬ್ಸ್ಕ್ರೈಬರ್ ಆಗಿದ್ರೆ ಮಾತ್ರ ಅಲ್ಲ, 500 ಸಬ್ಸ್ಕ್ರೈಬರ್ ಆಗಿದ್ರು ಅರ್ನಿಂಗ್ನ ಮಾಡ್ಬೋದು ಅಂತ ಹೇಳಿ ಯೂಟ್ಯೂಬರು ಕೆಲವೊಂದು ಫ್ಯೂಚರ್ನ 500 ಸಬ್ಸ್ಕ್ರೈಬರ್ ಇರೋರಿಗೆ ಎನೇಬಲ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಈ ಫ್ಯೂಚರಿಂದನೇ ನೀವು ಕೂಡ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. 1,000 ಅಲ್ಲ, 2,000 ಅಲ್ಲ, ಮ್ಯಾಕ್ಸಿಮಮ್ 50,000ವರೆಗೂ ಅರ್ನ್ ಮಾಡ್ಬೋದು. ಇದಂತೂ 100% ಗ್ಯಾರಂಟಿ. ಯಾಕಂದರೆ ಇದು ಅಫಿಷಿಯಲ್ ಆಗಿ ಯೂಟ್ಯೂಬಿಂದನೇ ನಮಗೆ ಮೇಲ್ಗಳು ರಿಸೀವ್ ಆಗಿದೆ. ಯಾವ ಚಾನಲೆಲ್ಲ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೋ ಅವ್ರು ಕೂಡ ನಿಮ್ಮ ಜಿಮೇಲ್ ಅಕೌಂಟ್ನ ಹೋಗಿ ಚೆಕ್ ಮಾಡಿ, ನಿಮಗೂ ಕೂಡ ಈ ರೀತಿ ಮೆಸೇಜ್ ಬಂದಿರುತ್ತೆ. ಬೈ ಚಾನ್ಸ್ ಬಂದಿಲ್ಲ ಅನ್ನೋದಾದರೆ ಖಂಡಿತ ಇನ್ 2-3 ಡೇಸಲ್ಲಿ ರಿಸೀವ್ ಮಾಡ್ಕೋತೀರಾ ಈ ರೀತಿ ಇಮೇಲ್ನ. ಈ ರೀತಿ ಇಮೇಲ್ ಬಂದಿರೋರೆಲ್ಲ ಆರಾಮಾಗಿ 1,000ದಿಂದ 50,000ವರೆಗೂ ಅರ್ನಿಂಗ್ ಮಾಡ್ಬೋದು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ಈ ರೀತಿ ಮೇಲ್ ಎಲ್ಲರಿಗೂ ರಿಸೀವ್ ಆಗಿರುತ್ತೆ. ನೀವೇನಾದ್ರು ಅರ್ನಿಂಗ್ ಮಾಡಬೇಕಂದ್ರೆ ನಂಬರ್ 1, 500 ಸಬ್ಸ್ಕ್ರೈಬರ್ ನಿಮ್ಮ ಚಾನಲಲ್ಲಿ ಕಂಪ್ಲೀಟ್ ಆಗಿರಬೇಕು. ನಂಬರ್ 2, ನಾನು ಇಲ್ಲಿ ಹಾಕಿದ್ದೀನಲ್ಲ, ಈ ರೀತಿ ಜಿಮೇಲ್ನ ನೀವು ರಿಸೀವ್ ಮಾಡ್ಕೊಂಡಿರಬೇಕು. ಈ ಎರಡು ಆಪ್ಷನ್, ಈ ಎರಡು ಇತ್ತು ಅಂತ ಅಂದರೆ ನೀವು ಕೂಡ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಅದು ಹೇಗೆ, ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಫಸ್ಟ್ ನೀವು ಕ್ರೋಮ್ಗೆ ಹೋಗಿ ಯೂಟ್ಯೂಬ್ ಡೆಸ್ಕ್ಟಾಪ್ನ ಓಪನ್ ಮಾಡಿಕೊಂಡು ಅಲ್ಲಿ ನಿಮ್ಮ ಅರ್ನಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಶಾಪಿಂಗ್ ಅನ್ನೋ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಒಂದು ಹೊಸ ಟ್ಯಾಬ್ ಬರ್ತಾ ಇದೆ, ಅಫಿಲೇಟ್ ಪರ್ಫಾರ್ಮೆನ್ಸ್ ಬೋನಸ್ ಅಂತ ಹೇಳಿ ಹೊಸ ಟ್ಯಾಬ್ ಎಲ್ಲರಿಗೂ ಬಂದಿರುತ್ತೆ. ಒಂದ್ಸಲ ಅಪ್ಡೇಟ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೂಲಕನೇ ನೀವು ಅರ್ನಿಂಗ್ ಅನ್ನೋದನ್ನ ಮಾಡ್ಬೋದು. ಸೊ ಫಸ್ಟ್ ಎಲ್ಲ 1,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ 4,000 ವಾಚ್ ಅವರ್ ಆದರೆ ಮಾತ್ರ ಮಾನಿಟೈಸೇಷನ್ ಆನ್ ಆಗ್ತಾ ಇತ್ತು. ಇವಾಗ 500 ಸಬ್ಸ್ಕ್ರೈಬರ್ ಜೊತೆಗೆ 3,000 ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ಮಾನಿಟೈಸೇಷನ್ ಆರಾಮಾಗಿ ಆನ್ ಆಗುತ್ತೆ. ಇದನ್ನು ಆಫ್ ಮಾನಿಟೈಸೇಷನ್ ಕೂಡ ಅಂತ ಅಂತೀವಿ. ಇದನ್ನ ಆಫ್ ಮಾನಿಟೈಸೇಷನ್ ಆದಮೇಲೆ ನಿಮಗೆ ಕೆಲವೊಂದು ಫ್ಯೂಚರ್ ಎನೇಬಲ್ ಆಗುತ್ತೆ ನೀವು ಅರ್ನಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಅದರಲ್ಲಿ ಈ ಶಾಪಿಂಗ್ ಅನ್ನೋ ಆಪ್ಷನ್ ಕೂಡ ಎನೇಬಲ್ ಆಗಿರುತ್ತೆ. ಈ ಶಾಪಿಂಗಲ್ಲಿ ನೀವು ಕೆಲವೊಂದು ಪ್ರಾಡಕ್ಟ್ಗಳನ್ನ ಲಿಂಕ್ ಮಾಡಿರ್ತೀರ. ಶಾಪಿಂಗ್ ಅನ್ನೋ ಫ್ಯೂಚರ್ ಮೂಲಕ ನಿಮ್ಮ ವಿಡಿಯೋಗಳಲ್ಲಿ ಕೆಲವೊಂದು ಪ್ರಾಡಕ್ಟ್ನ ಲಿಂಕ್ ಮಾಡಿರ್ತೀರ. ಈ ಪ್ರಾಡಕ್ಟ್ನ ಯಾರು ಬೈ ಮಾಡ್ತಾರೋ ಅದ್ರ ಮೂಲಕ ನೀವು ಕಮಿಷನ್ ರೂಪದಲ್ಲಿ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಇದು ಎಲ್ಲರಿಗೂ ಇರಲಿಲ್ಲ ಫಸ್ಟ್ ಫ್ಯೂಚರ್, ಇವಾಗ ಎಲ್ಲರಿಗೂ ರಿಸೀವ್ ಆಗಿದೆ. 500 ಸಬ್ಸ್ಕ್ರೈಬರ್ ಇರೋರ್ಗೂ ಸಹ, 1,000 ಸಬ್ಸ್ಕ್ರೈಬರ್ ಇರೋರ್ಗೂ ಸಹ ರಿಸೀವ್ ಆಗಿದೆ. ಸೊ ನಿಮ್ಮ ವಿಡಿಯೋಗಳಲ್ಲಿ ಶಾಪಿಂಗ್ ಅನ್ನೋ ಫ್ಯೂಚರ್ ಮೂಲಕ ಕೆಲವೊಂದು ಐಟಮ್ ಲಿಂಕ್ನ ಹಾಕಿ, ಆ ಲಿಂಕ್ನ ಬಳಸ್ಕೊಂಡು ಯಾರಾದರೂ ಒಬ್ಬರು ಅದನ್ನು ಶಾಪಿಂಗ್ ಮಾಡ್ತು ಅಂತಂದರೆ ನಿಮ್ಮ ಅರ್ನಿಂಗ್ ಅಲ್ಲಿ ಕೌಂಟ್ ಆಗುತ್ತೆ. ಇಷ್ಟು ಅಂತ ಕಮಿಷನ್ ಬೇಸಲ್ಲೋ ಅಥವಾ ಇಷ್ಟು ಅಂತ ಸ್ಯಾಲ್ರಿ ಬೇಸಲ್ಲೋ ನಿಮ್ಗೆ ಕೊಡ್ತಾರೆ.
ನೀವು ಇದೇ ರೀತಿ ಎಷ್ಟು ಪ್ರಾಡಕ್ಟ್ ಬೇಕಾದ್ರೂ ಟ್ಯಾಗ್ ಮಾಡ್ಬೋದು, ಎಷ್ಟು ವೀಡಿಯೋಸ್ಗಳಿಗೆ ಬೇಕಾದರೂ ಟ್ಯಾಗ್ ಮಾಡ್ಬೋದು. ಒಂದು ವೀಡಿಯೋದಲ್ಲಾದರೂ ಒಬ್ಬರಾದರೂ ರಿಸೀವ್ ಮಾಡ್ತು ಅಂದರೆ ಅಲ್ಲಿ ನಿಮಗೆ ಅರ್ನಿಂಗ್ ಅನ್ನೋದು ಕೌಂಟ್ ಆಗ್ತಾ ಹೋಗುತ್ತೆ. ಇದನ್ನು ಮಿನಿಮಮ್ ನೀವು 1,000ದಿಂದ 50,000ವರೆಗೂ ಬೇಕಾದರೂ ಅರ್ನಿಂಗ್ ಮಾಡ್ಬೋದು. ಸೊ ಇನ್ಯಾಕೆ ತಡ? 500 ಸಬ್ಸ್ಕ್ರೈಬರ್ ಇರೋರು ಪ್ರತಿಯೊಬ್ಬರೂ ಈ ಶಾಪಿಂಗ್ ಅನ್ನೋ ಫ್ಯೂಚರ್ನ ಬಳಸ್ಕೊಂಡು ಬೇಗ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ವೀಡಿಯೋಗಳಿಗೂ ಪ್ರಾಡಕ್ಟ್ನ ಲಿಂಕ್ ಮಾಡಿ, ಆ ಲಿಂಕ್ನ ಲಿಂಕ್ ಮಾಡಿ. ಸೊ ಯಾರಾದರೂ ಒಬ್ರು ಪರ್ಚೇಸ್ ಮಾಡ್ತಾಯಿದ್ರು ನಿಮಗೆ ಅಲ್ಲಿ ಅರ್ನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಶಾಪಿಂಗ್ ಫ್ಯೂಚರ್ನ ಎನೇಬಲ್ ಮಾಡ್ಕೊಳ್ಳೋಕ್ಕೆ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಬೇಕು, ಜೊತೆಗೆ ನಿಮಗೆ ಮಾನಿಟೈಸೇಷನ್ ಆನ್ ಆಗಿರಬೇಕು. ಜಸ್ಟ್ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿ ಅಲ್ಲ, 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿನೂ ಕೂಡ ನಿಮ್ಮ ಮಾನಿಟೈಸೇಷನ್ ಆನ್ ಆಗಿದ್ದರೆ ಇಲ್ಲಿ ಈಸಿಯಾಗಿ ನೀವು ಶಾಪಿಂಗ್ ಫ್ಯೂಚರ್ನ ಎನೇಬಲ್ ಮಾಡ್ಕೋಬೋದು. ಅದು ಹೇಗೆ ಎನೇಬಲ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ಸ್ತು ಅಂತ ಹೇಳಿ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.